ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಟೀಮ್ ಬಗ್ಗೆ ಕೆಲವೊಂದು ಎಕ್ಸೈಟಿಂಗ್ ಅಪ್ಡೇಟ್ಸ್ ಇದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ ಆರ್ ಸಿ ಬಿ ಮತ್ತು C S K fans excite ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಫ್ಯಾನ್ಸ್ ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ I P L ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಟೀಮ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ವಿರಾಟ್ ಮತ್ತು ರೋಹಿತ್ ಅವರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಇದೆ. ಏನಪ್ಪಾ ಅಂದ್ರೆ, ಸದ್ಯ I C C O D I ranking update ಆಗಿದ್ದಾವೆ. ಸೊ ಈ ಒಂದು ಓಡಿಐ ರ್ಯಾಂಕಿಂಗ್ ನಲ್ಲಿ ನಂಬರ್ ಒನ್ ಅಲ್ಲಿ ರೋಹಿತ್ ಶರ್ಮಾ ಇದ್ದಾರೆ. ನಂಬರ್ ಟೂ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಕೊಟ್ಟಿದ್ದಾರೆ. ತರ್ಟಿ ಸೆವೆನ್ ಮತ್ತು ತರ್ಟಿ ಏಟ್ ಇಯರ್ ಓಲ್ಡ್ ವಿರಾಟ್ ಮತ್ತು ರೋಹಿತ್ ಓಡಿಐ ರ್ಯಾಂಕಿಂಗ್ ನಲ್ಲಿ ರೂಲು ಮಾಡ್ತಾ ಇದ್ದಾರೆ. ಅಜಿತ್ ಅಗರ್ಕರ್ ಹೇಳಿದ್ರು, ವಿರಾಟ್ ಮತ್ತು ರೋಹಿತ್ ಕಮಿಟ್ ಆಗಿಲ್ಲ ಅಂತೇಳಿ. ಕಮಿಟ್ ಆಗ್ಲದೇ ಓಡಿಐನಲ್ಲಿ ರೂಲ್ ಮಾಡ್ತಾರ? ಸದ್ಯ ಇರುವಂತಹ ವಿರಾಟ್ ಫಾರ್ಮ್ ನೋಡ್ತಾ ಇದ್ರೆ, ನೆಕ್ಸ್ಟ್ ಬರುವಂತಹ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಈ ಒಂದು ಓಡಿಐ ಸೀರೀಸ್ ನಲ್ಲಿ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟು ಅಗೇನು ವಿರಾಟ್ ನಂಬರ್ ಒನ್ ಆ ಒಂದು ಪ್ಲೇಸ್ಗೆ ಬರುವಂತಹ ಎಲ್ಲಾ ಚಾನ್ಸ್ ಇದೆ. ಬಟ್ ನೋಡಮ್ಮ, ಆ ಒಂದು ಸೀರೀಸ್ ನಲ್ಲಿ ವಿರಾಟ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತೇಳಿ. ಸೊ ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ನೀವೇನಂತೀರ? ವಿರಾಟ್ ಅಗೇನ್ ನಂಬರ್ ಒನ್ ಪ್ಲೇಸ್ಗೆ ಬ್ಯಾಕ್ ಆಗ್ತಾರಾ ಅಥವಾ ಇಲ್ಲ? ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಆರ್ ಸಿ ಬಿಗೆ ಸದ್ಯ ಇರುವಂತಹ ಸಪೋರ್ಟಿಂಗ್ ಸ್ಟಾಫ್ ಹೇಗಿದೆ ಅಂದ್ರೆ, ಡೈರೆಕ್ಟರ್ ಆಫ್ ಕ್ರಿಕೆಟ್ ಮೊಹಮ್ಮದ್ ಬೋಬಾಟು, ಹೆಡ್ ಕೋಚ್ ಆಂಡಿ ಫ್ಲವರ್ ಮತ್ತು ಮೆಂಟರು ಮತ್ತು ಬ್ಯಾಟಿಂಗ್ ಕೋಚ್ ಆಗಿ ದಿನೇಶ್ ಕಾರ್ತಿಕ್ ಅವರು ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಇದು ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಗೊತ್ತಿರೋದು. ಆದ್ರೆ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, the hundred league ಅಲ್ಲಿ ಲಂಡನ್ ಟೀಮು ಈ ಒಂದು ಟೀಮ್ ಅಲ್ಲಿ ಎಕ್ಸಾಕ್ಟ್ಲಿ ಸೇಮ್ ಸಪೋರ್ಟಿಂಗ್ ಸ್ಟಾಫ್ ನ ಅಲ್ಲಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. Same exactly director of cricket Mohammed ಬೋಬಟು, head coach Andy flower ಮತ್ತು ಬ್ಯಾಟಿಂಗ್ ಕೋಚ್ ಮತ್ತು ಮೆಂಟರ್ ಆಗಿ ದಿನೇಶ್ ಕಾರ್ತಿಕ್ ಅವರನ್ನ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಸೊ ಈಗ ಮಾತ್ರ ಆರ್ ಸಿ ಬಿ ಫ್ಯಾನ್ಸ್ಗೆ ಮತ್ತೊಂದು ಟೀಮ್ ಸಿಕ್ಕಿದೆ ಚೀರಪ್ ಮಾಡೋಕೆ the hundred legally. So ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ನೀವೇನಂತೀರ? ಲಂಡನ್ ಟೀಮ್ ಚೀರಪ್ ಮಾಡ್ತೀರಾ ಅಥವಾ ಇಲ್ಲ? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. Next update, C S K team ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬರ್ತಿದೆ. ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟರ್ ಆಗಿರುವಂತಹ ನಾಗರಾಜರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, Cameron Green next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಮೂವತ್ತು ಕೋಟಿಗೆ ರೀಚ್ ಆಗಲ್ಲ. ನನಗೆ ಬಂದಂತಹ ಇನ್ಫಾರ್ಮೇಶನ್ ಪ್ರಕಾರ ಸಿ ಎಸ್ ಕೆ ಟೀಮು ಇಪ್ಪತ್ತೇಳರಿಂದ ಇಪ್ಪತ್ತು ಎಂಟು ಕೋಟಿವರೆಗೆ ಬಿಡ್ ಮಾಡ್ತಾರೆ ಅಂತೇಳಿ ನಾಗರಾಜರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸಿ ಎಸ್ ಕೆ ಟೀಮು ಇಪ್ಪತ್ತೆಂಟು ಕೋಟಿವರೆಗೆ ಬಿಡ್ ಮಾಡಿದ್ರೆ, ಇಲ್ಲಿ ಕೆ ಕೆ ಆರ್ ಟೀಮು ಇಪ್ಪತ್ತೊಂಬತ್ತು ಅಥವಾ ಮೂವತ್ತು ಕೋಟಿವರೆಗೆ ಬಿಡ್ ಮಾಡಿ, ಆ ಬಿಡ್ಡಿಂಗ್ ವಾರಲ್ಲಿ ಗೆದ್ದು C S K team, sorry, K K R team Cameron green ನ ಬೈ ಮಾಡ್ತಾರೆ. If suppose K K R management ನಾವು ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಕೋಟಿ ಖರ್ಚು ಮಾಡೋಕೆ ರೆಡಿ ಇಲ್ಲಪ್ಪ ಅಂದ್ರೆ, ಡೆಫಿನೆಟ್ಲಿ ಆಗಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಇಪ್ಪತ್ತೆಂಟು ಕೋಟಿ ಖರ್ಚು ಮಾಡಿ ಗ್ರೀನ್ಗೆ ಬೈ ಮಾಡ್ತಾರೆ. ಆದ್ರೆ ಇಲ್ಲಿ ಕೆಲವೊಬ್ರು I P L fans ನನಗೆ ಕಮೆಂಟ್ಸ್ ಮಾಡಿದ್ರು ಲಾಸ್ಟ್ ವಿಡಿಯೋದಲ್ಲಿ. ಏನಪ್ಪಾ ಅಂದ್ರೆ, ಗ್ರೀನು ಬರೆದಿಟ್ಟುಕೊಳ್ಳಿ, ಮೂವತ್ತು ಕೋಟಿಗೆ ಹೋಗಲ್ಲ, ಲಾಸ್ಟ್ ಅವರದ ಪ್ರೈಸು ಇಪ್ಪತ್ತರಿಂದ ಇಪ್ಪತ್ತೆರಡು ಕೋಟಿ ಅಂತೇಳಿ ಕೆಲವೊಬ್ರು ಕ- ಕ- ಕೆಲವೊಬ್ರು ಫ್ಯಾನ್ಸ್ ಕಮೆಂಟ್ಸ್ ಮಾಡಿದ್ರು. ಆದ್ರೆ ಓಕೆ, ನಿಮ್ಮ ಕಮೆಂಟ್ಸ್ನ ಅಗ್ರಿ ಮಾಡ್ತೀನಿ. ಈಗ if suppose ಸಿ ಎಸ್ ಕೆ ಆಗಲಿ ಕೆ ಕೆ ಆಗಲಿ ಮೂವತ್ತು ಕೋಟಿವರೆಗೂ ಅವರು ಬಿಡ್ ಮಾಡಿಲ್ಲಪ್ಪ ಅಂದ್ರೆ ಅವ್ರು ಯಾಕೆ ಅಷ್ಟೊಂದು ಪರ್ಸ್ ತಗೊಂಡು ಮಿನಿ ಆಕ್ಷನ್ಗೆ ಹೋಗ್ತಾರೆ? ಅರವತ್ನಾಲ್ಕು ಕೋಟಿ ಮತ್ತು ನಲವತ್ತೆರಡು ಕೋಟಿ ತಗೊಂಡು ಏನಾದರೂ ಲಾಜಿಕ್ ಇರಬೇಕಲ್ವಾ? ಏನು ಲಾಜಿಕ್ ಇಲ್ಲ, ಒಂದೇ ಒಂದು ಲಾಜಿಕ್ಕು, ಅದು ಕ್ಯಾಮ್ರನ್ ಗ್ರೀನ್ಗೆ ಮಸ್ಟ್ ಅಂಡ್ should by ಮಾಡಲೇಬೇಕು ಅಂತೇಳಿ. ಕೆ ಕೆ ಆರ್ಗೆ ಮಸ್ಟ್ ಅಂಡ್ should green ಬೇಕು, ಇಲ್ಲಿ ಸಿ ಎಸ್ ಕೆ ಸಹ ಮಸ್ಟ್ ಅಂಡ್ should green ಬೇಕೇ ಬೇಕು. ಸೊ ಈಗ ಕೆ ಕೆ ಆರ್ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡೋಕ್ಕೆ ರೆಡಿ ಇಲ್ಲ. ಸೊ ಅವರು ಕಡಿಮೆ ಪರ್ಸ್ ತಗೊಂಡು ಹೋದ್ರೆ ಅಲ್ಲಿ ಸಿ ಎಸ್ ಕೆ ಟೀಮು ಬಿಡಬೇಕಲ್ವಾ? ಡೆಫಿನೆಟ್ಲಿ ಆಗಿ ಸಿ ಎಸ್ ಕೆ ಕೂಡ ಅವರ ಬೆನ್ನತ್ತಾರೆ. ಅದೇ ಒಂದು ರೀಸನ್ ಮೇಲೆ ಈಗ ಕೆ ಕೆ ಟೀಮು ಹೈ ಪ್ರೈಸ್ಗೆ ಹೋಗ್ಲೇಬೇಕಾಗುತ್ತೆ. ಸೊ ಲೇಟೆಸ್ಟ್ ರಿಪೋರ್ಟ್ನ ಪ್ರಕಾರ ನಾಗರಾಜ್ ಅವರು ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸಿ ಎಸ್ ಕೆ ಟೀಮು ಇಪ್ಪತ್ತೇಳು ಕೋಟಿಯಿಂದ ಇಪ್ಪತ್ತೆಂಟು ಕೋಟಿವರೆಗೂ ಖರ್ಚು ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ ಇದರ ಪ್ರಕಾರ ಈ ಒಂದು ಬಿಡ್ಡಿಂಗ್ ವಾರಲ್ಲಿ ಸಿ ಎಸ್ ಕೆ ಗೆಲ್ಲುತ್ತಾ ಅಥವಾ ಕೆ ಕೆ ಆರ್ ಗೆಲ್ಲುತ್ತಾ ಅಂತೇಳಿ ವೇಟ್ ಮಾಡೋಣ. ಈಗ ನನ್ನ ಪ್ರಕಾರ, ನನ್ನ ಪರ್ಸನಲ್ ಪ್ರಕಾರ, if suppose K K R team ಇಲ್ಲಿ ಕ್ಯಾಮ್ರನ್ ಗ್ರೀನ್ಗೆ ಮೂವತ್ತು ಕೋಟಿ ತಗೊಂಡು ಬೈ ಮಾಡಿದ್ರೆ ನನ್ನ ಪರ್ಸನಲ್ ಪ್ರಕಾರ ಇದು ಮಾತ್ರ ಕೆ ಕೆ ಆರ್ ಟೀಮ್ಗೆ ಒಂದು ಬಿಗ್ ವಿಕ್ಟರಿ. ಯಾಕೆಂದ್ರೆ ಮೂವತ್ತು ಕೋಟಿ ರೂಪಾಯಿ ಗ್ರೀನ್ಗೆ ಖರ್ಚು ಮಾಡಿದ್ರೆ ಉಳಿದಿರುವಂತಹ ಮೂವತ್ತೆರಡರಿಂದ ಮೂವತ್ನಾಲ್ಕು ಕೋಟಿ ಸೊ ಬೇರೆ ಪ್ಲೇಯರ್ ಬೇರೆ ಪ್ಲೇಯರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ಸೂಪರ್ ಸ್ಕ್ವಾಡ್ ನ ಪಿಕ್ ಮಾಡಬಹುದು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, if suppose C S K team extra push ಮಾಡಿದ್ರೆ, ಅಂದ್ರೆ ಮೂವತ್ತೆರಡು ಕೋಟಿವರೆಗೆ ಸಿ ಎಸ್ ಕೆ ಟೀಮ್ ಬಿಡ್ ಮಾಡಿದ್ರೆ ಈ ಬಿಡ್ಡಿಂಗ್ ವಾರಲ್ಲಿ K K R team win ಆಯ್ತಪ್ಪ ಅಂದ್ರೆ ಇದು ಮಾತ್ರ ಡಿಸಾಸ್ಟರ್ ಆಗುತ್ತೆ. ಯಾಕಂದ್ರೆ ಉಳಿದಿರುವಂತಹ ಪರ್ಸ್ ತಗೊಂಡು ಅವರು ಸಾಕಷ್ಟು ಸ್ಲಾಟ್ ನ ಫಿಲ್ ಮಾಡೋಕಾಗುತ್ತೆ. ಈ ಟೈಮ್ ಅಲ್ಲಿ ಗ್ರೀನ್ ಒಬ್ಬ ಪ್ಲೇಯರ್ಗೆ ಮೂವತ್ತೆರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಸೊ ಬೇರೆ ಪ್ಲೇಯರ್ಗೆ ಯಾವ ರೀತಿ ಬಿಡ್ ಮಾಡ್ತಾರೆ ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್. ಸೊ ನೋಡಮ್ಮ ಸಿ ಎಸ್ ಕೆದು ಮತ್ತು ಕೆ ಕೆ ಆರ್ದು ಯಾವ ರೀತಿ ಸ್ಟ್ರಾಟಜಿಕ್ಕು ಯಾವ ರೀತಿ ಪ್ಲಾನ್ಸ್ ಇರುತ್ತೆ ಅಂತೇಳಿ ನಮಗೆ ಆ ಒಂದು ಮಿನಿ ಆಕ್ಷನ್ ಗೊತ್ತಾಗುತ್ತೆ. Next R C B team ಬಗ್ಗೆ ಎಕ್ಸೈಟಿಂಗ್ ಅಪ್ಡೇಟ್ಸ್ ಏನಪ್ಪಾ ಅಂದ್ರೆ, ಅದಕ್ಕಿಂತ ಮುಂಚೆ ಆರ್ ಸಿ ಬಿ ಫ್ಯಾನ್ಸ್ ಇನ್ನೂ ಯಾರು ವಿಡಿಯೋನ ಲೈಕ್ ಮಾಡಲ್ಲ, ಸೊ ಬೇಗ ಬೇಗ ಒಂದು ಲೈಕ್ ಮಾಡಿ. ಏನಪ್ಪಾ ಅಂದ್ರೆ ಆರ್ ಸಿ ಬಿ ಟೀಮು ಸದ್ಯ ಟ್ರಯಲ್ಸ್ ನ ಮಾಡ್ತಾ ಇದ್ದಾರೆ. ಎಲ್ಲಪ್ಪ ಅಂದ್ರೆ ಡಿ ವೈ ಪಾಟೀಲ್ ಮುಂಬೈಯಲ್ಲಿ ಆರ್ ಸಿ ಬಿ ಟ್ರಯಲ್ಸ್ ನ ಸ್ಟಾರ್ಟ್ ಮಾಡಿದ್ರೆ ಈ ಒಂದು ಟ್ರಯಲ್ಸ್ ಗೆ ಕಾರ್ತಿಕ್ ಶರ್ಮಾ ಮತ್ತು ಅಶೋಕ್ ಶರ್ಮಾ ಅವರು ಟ್ರಯಲ್ಸ್ ನ ಕೊಟ್ಟಿದ್ದಾರೆ. ಆರ್ ಸಿ ಬಿ ಟೀಮ್ ಜಾಸ್ತಿ ಇಂಪ್ರೆಸ್ ಆಗಿದ್ದಾರೆ ಈ ಎರಡು ಪ್ಲೇಯರ್ಗೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಆಲ್ ಔಟ್ ಗೆ ಹೋಗ್ತಾ ಇದ್ದಾರೆ. ಅಶೋಕ್ ಶರ್ಮಾ ಬಗ್ಗೆ ಹೇಳ್ಬೇಕಾದ್ರೆ ರೀಸೆಂಟ್ ಆಗಿ ಸೈಯದ್ ಮುಸ್ತಕ್ ಅಲಿ ಈ ಒಂದು ಟ್ರೋಫಿಯಲ್ಲಿ ಬರೋಬ್ಬರಿ ಕೇವಲ ಏಳೇ ಏಳು ಮ್ಯಾಚ್ ಅಲ್ಲಿ ಹತ್ತೊಂಬತ್ತು ವಿಕೆಟ್ ನ ತೆಗಿದ್ದಾರೆ. ಸೂಪರ್ಬ್ ಯಂಗ್ ಪ್ಲೇಯರು ಮತ್ತು ಕಾರ್ತಿಕ್ ಶರ್ಮಾ ಬಗ್ಗೆ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅರೌಂಡ್ ಒಂದು ಎಂಟು ಕೋಟಿಗೆ ಹೋಗುವಂತ ಪ್ಲೇಯರು. ಆದ್ರೆ ಆರ್ ಸಿ ಬಿಯಲ್ಲಿ ಅಷ್ಟೊಂದು ಪರ್ಸ್ ಇಲ್ಲಪ್ಪ ಅಂತ ಕೇಳಿದ್ರೆ R C B fans tension ಪಡುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸಿ ಎಸ್ ಕೆ ಮತ್ತು ಕೆ ಕೆ ಆರ್ ಅಲ್ಲಿ ಫಸ್ಟ್ ಅಥವಾ ಸೆಕೆಂಡ್ ಸೆಟ್ ಅಲ್ಲಿ ಅವರ ಪರ್ಸು ಈಕ್ವಲ್ ಆಗುತ್ತೆ ಎಲ್ಲಾ ಟೀಮ್ಗೆ ಕಂಪೇರ್ ಮಾಡಿದ್ರೆ. ಸೊ ಆ ಟೈಮಲ್ಲಿ ಡೆಫಿನೆಟ್ ಆಗಿ R C B team all out ಗೆ ಹೋಗ್ತಾರೆ ಕಾರ್ತಿಕ್ ಶರ್ಮಾ ಅವರಿಗೆ. ಆರ್ ಸಿ ಬಿಯ ಮತ್ತೊಂದು ಮಾಸ್ಟರ್ ಸ್ಟ್ರೋಕ್ ವರ್ಕೌಟ್ ಆಗ್ತಾ ಇದೆ. ಕಾರ್ತಿಕ್ ಶರ್ಮಾ ಅವರು ಆರ್ ಸಿ ಬಿಗೆ ಬರ್ತಾ ಇದ್ದಾರೆ. ಆ ಒಂದು ಮಿನಿ ಆಕ್ಷನ್ ಆದ್ಮೇಲೆ ಮತ್ತೆ ನಾವು ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನಾದ್ರು ಡೌಟ್ ಇದ್ರೆ ಅಂದ್ರೆ ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.